ನಮ್ಮ ಏನ್ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಹೋರಾಟದಲ್ಲಿ ಸಮತಾ ಸೈನಿಕ ದಳವು ಭಾಗವಹಿಸಿ ನಮಗೆ ಬೆಂಬಲವಾಗಿ ನಿಂತಿರೋದಕ್ಕೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಂತರ ಈಗ ಡಿ ಎಸ್ ಸಾಹೇಬರು ನಿನ್ನೆ ಬಂದರು, ಏನನ್ನ ಹೇಳಿದ್ರು, ಹೋದ್ರು. ಶೇಕಡ ಇಪ್ಪತ್ತೈದು ಪರ್ಸೆಂಟು ವರ್ಗ ಒಂದರಿಂದ ನಮ್ಮ ಖಾತೆಗೆ ಹಾಕಿಲ್ಲ ಅನ್ನೋದು ನಮ್ಮ ಮೂಲ ಉದ್ದೇಶ. ಮತ್ತೆ ಏನು ಈ ಸ್ವತ್ತುಗಳು ಮಾಡಿದ್ದಾರೆ ಲೇಔಟ್ಗಳಲ್ಲಿ, ಅದು ಪೂರ್ತಿ ಎನ್ಕ್ವೈರಿ ಆಗ್ಬೇಕು ಅಂತ ಕೇಳಿದ್ವಿ. ಅವ್ರು ಏನ್ ಹೇಳ್ತಾರೋ ನೋಡೋಣ. ಮೊಟ್ಟ ಮೊದಲನೇದಾಗಿ ಅವರು ಈ ತಪ್ಪಿತಸ್ಥ ಅಧಿಕಾರಿಯನ್ನ, ಈ ಓರವರನ್ನ ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಫಿಕ್ಸ್ ಮಾಡಲಿ, ನಾವು ದಾಖಲೆಗಳು ಪೂರ್ತಿ ಕೊಡ್ತೇವೆ ಅವ್ರಿಗೆ. ಅವ್ರಿಗೆ ಏನ್ ಬೇಕು ಎನ್ಕ್ವೈರಿಗೆ ಎಲ್ಲ ದಾಖಲೆಗಳು ಕೊಡ್ತೇವೆ. ಅದಿಲ್ಲ ಅಂತ ಬಂದು ತೇಪೆ ಹಚ್ಚೋ ಕೆಲಸ ಮಾಡಿದ್ರೆ ನಮಗೆ ಅವರ ಅವಶ್ಯಕತೆ ಬರೋದಿಲ್ಲ. ನೋಡಿ, ಅವರು ಅಂದ್ಕೊಂಡಿರ್ಬೋದು ನಮ್ಮ ಹತ್ರ ಇನ್ನೂ ದಾಖಲೆಗಳು ಜಾಸ್ತಿ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಳನೇ ತಿಂಗಳು ಜಮಾ ಬಂದಿನಲ್ಲಿ ಬರ್ಸಿದ್ದೀನಿ, ನಮ್ ಇಪ್ಪತ್ತೈದು ಪರ್ಸೆಂಟ್ ನಮ್ಗೆ ಹಾಕಿಲ್ಲ ಅಂತ ಸರ್ವ ಸದಸ್ಯರ ಸಭೆಯಲ್ಲೇ ಬರ್ಸಿದ್ದೀವಿ, ಏನೋ ಜನರ ಮುಂದೆ. ಆಮೇಲೆ ಅದನ್ನ ನೋಡಲ್ ಅಧಿಕಾರಿಗಳು ಸೂಚಿಸಿದ್ದಾರೆ, ಈ ತರ ಇಪ್ಪತ್ತೈದು ಪರ್ಸೆಂಟ್ ಅನ್ಯಾಯ ಆಗಿದೆ, ಇವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ. ಆದ್ರೆ ಒಂದು ವರ್ಷ ಎರಡು ತಿಂಗಳಾದ್ರೂ ಇದುವರೆಗೂ ಏನೂ ಆಕ್ಷನ್ ತಗೊಂಡಿಲ್ಲ ಇವರು. ಅಂದ್ರೆ ಇವ್ರ ನಿರ್ಲಕ್ಷ್ಯದಿಂದ ಇಡೀ ಪಂಚಾಯತಿಗಳೇ ಹಾಳಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಹೇಳಕ್ ಬಯಸ್ತೀನಿ. ಹಾಗಾಗಿ ತಪ್ಪಿತಸ್ಥ ಅಧಿಕಾರಿಯನ್ನು ಈ ಕೂಡಲೇ ವಜಾ ಮಾಡ್ಬೇಕು, ಎನ್ಕ್ವೈರಿ ಫಿಕ್ಸ್ ಮಾಡ್ಬೇಕು. ಎನ್ಕ್ವೈರಿ ಫಿಕ್ಸ್ ಆದ್ಮೇಲೆ ನಾವು ಎದ್ದೇಳ್ತೀವಿ, ಅದುವರೆಗೂ ನಾವು ಎದ್ದೇಳಲ್ಲ ಅಂತ ಹೇಳ್ಬಿಟ್ಟು ಮಾಧ್ಯಮ ಮಿತ್ರರಲ್ಲಿ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ಬೇರೆ ರೀತಿಯ ಅವರ ವಿಕಲಾಂಗರು ಯಾರಿದ್ದಾರೆ, ವಿಕಲಾಂಗರ ಕೆಲವು ಸೌಲಭ್ಯಗಳಿಗೆ ಅರ್ಥ ಆಗ್ತಾ ಇತ್ತು. ಮತ್ತೆ ಎಸ್ ಸಿ ಕಾಲೋನಿಯಲ್ಲಿ ತ್ವರಿತವಾಗಿ ಆಗ್ಬೇಕಿತ್ತ ಕೆಲವು ತುರ್ತು ಒಂದು ಕ- ಕಾಮಗಾರಿಗಳಿಗೆ ಅದು ಕೆಲಸ ಆಗ್ತಾ ಇತ್ತು. ಮತ್ತು ಯಾರೋ ಬ- ಮನೆಯಲ್ಲಿ ಸತ್ತಿರ್ತಕ್ಕಂಥ ಯಾರೋ ಒಬ್ಬ ಹೆಣ ಮಾಡ್ಲಿಕ್ಕೆ ಅವನಿಗೆ ದಾನ ಮಾಡ್ಲಿಕ್ಕೆ ಕೂಡ ಶಕ್ತಿ ಇಲ್ಲದೆ ಇರ್ತಕ್ಕಂಥ ಆ ಬಡವರಿಗೆ ಪಂಚಾಯತಿ ಕಡೆಯಿಂದ ಸಹಾಯ ಆಗ್ತಾ ಇತ್ತು. ಇದ್ಯಾವುದು ಸಿಗ್ತಾ ಇಲ್ಲ. ಸೊ ಇದ್ಯಾವುದು ಸಿಗ್ತಾ ಇಲ್ಲ ಅಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗಿದೆ. ಸೊ ಆ ಅಧಿಕಾರಿಗಳ ಮೇಲೆ ಕ್ರಮ ಆಗ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆದ್ರೂ ಕೂಡ ಮೀನಾಮೇಷ ಎಳಿಸ್ತಾ ಇದ್ದಾರೆ. ನಾವು ನಿನ್ನೆ ಕೂಡ ನಾವು ಡಿ ಎಸ್ ಸಾಹೇಬ್ರಿಗೆ ಹೇಳಿದ್ದೀವಿ, ನಮ್ಮ ಹೋರಾಟ ನಾವು ಬಿಡೋದಿಲ್ಲ, ನಮಗೆ ನ್ಯಾಯ ಕೊಡೋವರೆಗೂ. ಏನು ನಮ್ಮ ಶೇಕಡ ಇಪ್ಪತ್ತೈದು ಅಕೌ ಏನ್ ಅಕೌಂಟ್ ಇದೆ, ಆ ಅಕೌಂಟ್ಗೆ ಹಣ ವರ್ಗಾಯಿಸುವವರೆಗೂ, ಆ ಹಣ ವರ್ಗಾಯಿಸಿ ಆಗಿ ಆದ್ಮೇಲೆ ಯಾರು ತಪ್ಪು ಮಾಡಿದ್ರೆ ಆ ಅಧಿಕಾರಿಗಳ ಮೇಲೆ ನಾವು ಕ್ರಮಕ್ಕೆ ನಾವು ಇದು ಮಾಡೋವರೆಗೂ ನಾವು ಬಿಡೋದಿಲ್ಲ ಅಂತಕ್ಕಂಥ ಒತ್ತಾಯ ಇಟ್ಕೊಂಡು ಇವತ್ತು ನಾವೆಲ್ಲ ಇಲ್ಲಿ ಕೂಡ ಹೋರಾಟವನ್ನ ಮಾಡ್ತಾ ಇದ್ದೀರಿ. ಇವತ್ತು ನಮ್ಮ ಹೋರಾಟಕ್ಕೆ ಸಮತಾ ಸೈನಿಕ ದಳದ ನಮ್ಮೆಲ್ಲ ಸ್ನೇಹಿತರು ಕೂಡ ಇವತ್ತು ಬಂದು ಇಲ್ಲಿ ಭಾಗವಹಿಸಿ ಇಲ್ಲಿ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ನಾನು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ ಸಂಘಟನೆ ಪರವಾಗಿ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ, ನಾನು ಮತ್ತೊಂದು ನಾನು ಸರ್ ಈಗ ಡಿ ಎಸ್ ಸಾಹೇಬ್ರು ಇಲ್ಲೇ ಇರೋದ್ರಿಂದ ಮತ್ತೆ ಮತ್ತೆ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್.
ಫಸ್ಟ್ ಆಫ್ ಆಲ್ ಈಗ ನಾವೇನು ಒತ್ತಾಯ ಮಾಡಿದ ಅವತ್ತು ಹದಿನೆಂಟು ಆ ಪಂಚಾಯತಿಗಳ ಒಂದು ಇವರು ನಮಗೆ ಮಾಹಿತಿ ಕೊಡಬೇಕು. ಅದು ತೆಗ್ದಿದ್ದಾರ ಅಂತಾನೆ ಕೊಡ್ಲಿ, ತೆಗ್ದಿಲ್ಲ ಅಂತಾನೆ ಕೊಡ್ಲಿ. ಇವಾಗ ಏನು ಅನ್ನ ಅದನ್ನ ಹನ್ನೊಂದು ಪಂಚಾಯತಿ ಕೂಡ ಆ ತರನೇ ಕೊಡ್ಲಿ, ಒಂದು ಕೊಡಬೇಕು. ಎರಡನೇದು, ನಮ್ಮ ಈ ಶೇಕಡ ಇಪ್ಪತ್ತೈದು ಇದಕ್ಕೆ ಹಣ ವರ್ಗಾವಣೆ ಆಗ್ಲೇಬೇಕು ಆಗ್ಲೇಬೇಕು. ಅದಾದ್ಮೇಲೆ ಕಾನೂನು ಕ್ರಮ ತಾವು ಇದ್ದೀರಿ ಮತ್ತು ನಮ್ಮ ತಮ್ಮ ಮೇಲಾಧಿಕಾರಿ ಸಿ ಎಸ್ ಇದ್ರೆ ಅವತ್ತು ಏನು ಮಾಡ್ತೀರೋ ಅದು ತಮಗೆ ಬಿಟ್ಟ ವಿಚಾರ. ಅದನ್ನು ಮಾಡಲೇಬೇಕು ಅಂತ ಈ ಸಂದರ್ಭದಲ್ಲಿ ಕೂಡ ನಾನು ಒತ್ತಾಯ ಮಾಡ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಬಂಧುಗಳಿಗೂ ಮತ್ತು ಎಲ್ಲ ಮಾಧ್ಯಮ ಮಿತ್ರರಿಗೂ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್.
ಇದೆ ಅವ್ರ ಮೇಲೆ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೀನಿ. ನಿಮ್ಗೆಲ್ಲಾ ದಾಖಲೆನು ದಾಖಲೆ ಇಟ್ಕೊಂಡೇ ನಾವು ಮಾತಾಡ್ತಾ ಇರೋದು. ದಾಖಲೆ ಇಲ್ದಿರೋ ಒಂದು ಪಾಯಿಂಟ್ ಕೂಡ ಮಾತಾಡಲ್ಲ, ಅರ್ಥ ಆಯ್ತಾ? ಯಾವ್ಯಾವ ಕೇಸು, ಯಾವ್ಯಾವ ಊರ್ದು, ಯಾವ್ಯಾವ ಡೇಟ್ ಅಲ್ಲಿ ಫಿಕ್ಸ್ ಆಗಿದೆ ಅದ್ರ ಸಮೇತ ದಾಖಲೆ ಕೊಡ್ತೇವೆ. ಫಸ್ಟ್ ವಜಾ ಮಾಡಿ ಎನ್ಕ್ವೈರಿ ಫಿಕ್ಸ್ ಮಾಡ್ಬೇಕು. ಇವ್ರನ್ನೇ ಇಟ್ಕೊಂಡು ನೀವು ಎನ್ಕ್ವೈರಿ ಮಾಡೋದಾದ್ರೆ ಯಾರಿಗ್ ನ್ಯಾಯ ಸಿಗುತ್ತೆ? ನಮಗೂ ಅವಮಾನನೇ, ನಿಮ್ಮ ಇಡೀ ಟೀಮ್ಗೂ ಅವಮಾನನೇ. ಅವ್ರನ್ನೇ ಇಟ್ಕೊಂಡು ನೀವು ಅವ್ರ ಮುಖಾಂತರ ಎನ್ಕ್ವೈರಿ ಮಾಡ್ತೀವಿ ಅಂದ್ರೆ ಜನಗಳಿಗೆ ನಾವು ಏನ್ ನ್ಯಾಯ ಒದಗಿಸ್ಕೊಡಕ್ಕಾಗತ್ತೆ? ತಾವ್ ಹೇಳ್ಬೇಕು.
ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳ ಉದ್ದೇಶಿಸಿ ನಿನ್ನೆ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ನಿರ್ದೇಶನದ ಮೇರೆಗೆ ನಾನು ನಿನ್ನೆ ಬಂದಿದ್ದೆ. ಏನೇನು ವ್ಯತ್ಯಾಸ ಆಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ಮುಖಂಡರು ಕೂಡ ನನಗೆ ತಾವೆಲ್ಲ ಹೇಳಿದಿರಿ. ಈ ವಿಚಾರವಾಗಿ ನಾನು ಕಾರ್ಯನಿರ್ವಾಹಕ ಅಧಿಕಾರಿಗಳ ಹತ್ರ ನಾನು ಚರ್ಚೆ ಮಾಡಲಾಗಿ ಎಲ್ಲಿ ವ್ಯತ್ಯಾಸ ಆಗಿದೆ ಅಂತ ಮತ್ತು ನಿಮ್ಮ ಪಾಂಪ್ಲೆಟ್ ಕೂಡ ನಾನು ಓದ್ ನೋಡಿದಂಥ ಸಂದರ್ಭದಲ್ಲಿ ಭಾಳಷ್ಟು ಎಸ್ ಸಿ ಎಸ್ ಟಿ ಏನು ಜನಾಂಗಕ್ಕಿರ್ತಕ್ಕಂಥ ಅಕೌಂಟ್ಗೆ ಹಣವನ್ನು ಜಮೆ ಮಾಡದೆ ಜನರಲ್ ಆಗಿ ವೆಚ್ಚ ಮಾಡಿದ್ದಾರೆ ಅನ್ನೋದು ಮುಖ್ಯವಾದ ಆರೋಪ ನನಗೆ ಕೇಳಿಬಂತು. ಈ ವಿಚಾರವಾಗಿ ನಾನು ಕಾರ್ಯನಿರ್ವಾಹಕ ಅಧಿಕಾರಿಗಳಲ್ಲಿ ನಾನು ಕೋರಿದಾಗ ಕೇಳಿದಾಗ ಅವರು ಈ ವಿಚಾರ ನಮಗೆ ಯಾವ್ಯಾವ ರೀತಿ ನೀವು ಅಕೌಂಟನ್ನು ಖರ್ಚು ಮಾಡಿದ್ದೀರಿ ಅದಕ್ಕೆ ಮಾಹಿತಿ ಕೊಡಿ ಅಂತ ನಾನು ಒಂದು ಎರಡು ಮೂರು ನಾಲ್ಕು ನೋಟಿಸನ್ನು ಪಿ ಡಿ ಒಗಳು ಕೊಟ್ಟಿದ್ದೀನಿ. ಅವ್ರಿಗೆ ಅವರು ಇಲ್ಲಿವರೆಗೂ ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ ನಮಗೆ. ಅದಕ್ಕೋಸ್ಕರ ನಾನು ಎಲ್ಲ ಪಿ ಡಿ ಒಗಳ ವಿರುದ್ಧ ಶಿಸ್ತು ಕ್ರಮ ತಗೋಬೇಕು ಅಂತೇಳಿ ಈಗಾಗಲೇ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾನು ಮನವಿ ಮಾಡಿದ್ದೀನಿ ಅಂತ ಪತ್ರದ ಮೂಲಕ ನನಗೆ ತೋರಿಸಿದ್ರು. ನಿನ್ನೆ ನಾನು ಕೂಡ ಆ ಪತ್ರವನ್ನು ಎಲ್ಲ ಸಂಘಟನೆ ಮುಖಂಡರಿಗೆ ನಾನು <coughs> ಕೊಟ್ಟಿದ್ದೇನೆ. ತಮ್ಮ ಹತ್ರ ಮಾತಾಡಿದ ನಂತರ ತಾವೆಲ್ಲ ಹೇಳಿದ್ರೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಸಭೆಗೆ ಬರಬೇಕು, ಅಹವಾಲನ್ನ ಸ್ವೀಕಾರ ಮಾಡಬೇಕು ಅಂತ ಕೋರ್ಕೊಂಡಂಥ ಸಂದರ್ಭದಲ್ಲಿ ನಾನು ನಮ್ಮ ಕಾರ್ಯ ಮುಖ್ಯ ಕಾರ್ಯನಿರ್ವಾಹಕ ನಾನು ಕೋರಿದಾಗ ಅವರು ತಮಗೆ ಗೊತ್ತಿದೆ, ಒಂದು ಏನು ಶೈಕ್ಷಣಿಕ ಸಮೀಕ್ಷೆ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಇರೋದ್ರಿಂದ ಈ ಸಂದರ್ಭದಲ್ಲಿ ನಾನು ಬರಲಿಕ್ಕೆ ಆಗ್ತಾ ಇಲ್ಲ, ನನ್ನ ಪರವಾಗಿ ನೀವು ಅಹವಾಲನ್ನು ತಗೊಳ್ಳಿ ಅಂತ ಅವರು ನನಗೆ ತಿಳಿಸಿದ ಮೇರೆಗೆ ನಾನು ಮತ್ತೆ ಸುಮಾರು ಒಂಬತ್ತು ಒಂಬತ್ತುವರೆಯಲ್ಲಿ ಕೂಡ ನಾನು ಇಲ್ಲಿ ಕೆಲವರು ಮುಖಂಡರಿದ್ದರು, ಅವರು ಕೂಡ ಬಂದು ನಾನು ಕೋರಿದೆ. ಇವರು ತಾವು ಕೂಡ ಇದ್ರಿ ಆ ಟೈಮಲ್ಲಿ.
ಈಗ ಏನು ಇ ಅವರು ಸಂಬಂಧಪಟ್ಟ ಪಿ ಡಿ ಒಗಳ ಮೇಲೆ ಕಾನೂನು ಕ್ರಮ, ಶಿಸ್ತು ಕ್ರಮ ತಗೋಬೇಕು ಅಂತ ಕೋರಿದ ಮೇರೆಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಿನ್ನೆ ದಿನನೇ ಒಂದು ಕಾರಣ ಕೇಳಿ ನೋಟಿಸನ್ನು ಮೂವತ್ತು ಜನಕ್ಕೂ ಕೂಡ ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಮೂವತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಯಾರು ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನೋಟಿಸ್ ಜಾರಿಯಾಗಿದೆ. ಅದಕ್ಕೆ ಸಂಬಂಧಪಟ್ಟ ಪತ್ರ ಕೂಡ ತಮಗೆ ತಮ್ಮ ಮುಂದೆ ನಾನು ತೋರಿಸ್ಲಿಕ್ಕೂ ಕೂಡ ಅದನ್ನು ಬಂದಿದ್ದೇನೆ. ಇದು ನಂತರ ಈಗ ಅವರಿಗೆ ಒಂದು ಸೆವೆನ್ ಡೇಸನ್ನು ನಾವು ಈಗ ಹೇಳಿದ್ದೀವಿ, ಸರ್ಕಾರದ ಆದೇಶಗಳು ಹೇಳಿದ್ದೀವಿ. ಏನು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಶೇಕಡ ಐವತ್ತು ಇಪ್ಪತ್ತೈದು ಪರ್ಸೆಂಟು ಹಣವನ್ನು ಸಪರೇಟ್ ಖಾತೆಯಲ್ಲಿ ಮೀಸಲಿಡಬೇಕು. ಅದನ್ನು ಮೀಸಲಿಟ್ಟು ಆ ಜನಾಂಗದ ಏನು ವಿದ್ಯಾರ್ಥಿಗಳಿಗೆ ಎಜುಕೇಷನ್ಗಿರ್ಬೋದು, ಹೆಲ್ತ್ ಇರ್ಬೋದು, ಅಥವಾ ಮೇಂಟೆನೆನ್ಸ್ಗಿರ್ಬೋದು, ಅದನ್ನು ಖರ್ಚು ಮಾಡಬೇಕು ಅಂತ ಒಂದು ಅಷ್ಟು ಸುಮಾರು ಐದು ಆರು ಆದೇಶಗಳು ಸರ್ಕಾರದ ಆದೇಶಗಳಿದೆ. ಆ ಎಲ್ಲ ಆದೇಶಗಳನ್ನು ಕೋಟ್ ಮಾಡಿ ಅವರಿಗೆ ನಾವು ಕಾರಣ ಕೇಳಿ ನೋಟಿಸನ್ನು ಈಗಾಗಲೇ ನೀಡಿದ್ದೀವಿ. ಅದಕ್ಕೆ ಒಂದು ವಾರ ಸಮಯವನ್ನು ನಾವು ಕೊಟ್ಟಿದ್ದೀವಿ. ಬಹುಶಃ ನಿನ್ನೆ ಡೇಟ್ಗೆ ನಾವು ಹದಿಮೂರು ಹತ್ತು ಇಪ್ಪತ್ತೈದಕ್ಕೆ ನಾವು ನೋಟಿಸ್ ಕೊಟ್ಟಿರೋದ್ರಿಂದ ಬಹುಶಃ ಇಲ್ಲಿಂದ ನಿನ್ನೆಯಿಂದ ನಮಗೆ ಏಳು ದಿವಸ ಟೈಮ್ ಬೇಕಾಗ್ತದೆ. ಅವರು ಉತ್ತರ ಕೊಡ್ ಕೊಡಬೇಕಾಗ್ತದೆ. ಇದಕ್ಕೆ ಯಾಕೆ ಅವರು ಖರ್ಚು ಮಾಡಿಲ್ಲ, ಖರ್ಚು ಮಾಡಿದರೆ ಅದಕ್ಕೆ ದಾಖಲೆ ಕೊಡಿ, ಅಕೌಂಟ್ ಯಾವ ಅಕೌಂಟಿಗೆ ಜಮಾ ಮಾಡಿದಿರಿ, ಅದನ್ನು ಯಾವ ರೀತಿ ಖರ್ಚು ಮಾಡಿದಿರಿ, ಎಲ್ಲ ಡೀಟೇಲ್ ಕೊಡಿ ಅಂತ ಕೂಡ ನಾವು ಇದರಲ್ಲಿ ಅವ್ರಿಗೆ ಕಾರಣ ಕೇಳಿ ನೋಟಿಸನ್ನು ಕೊಟ್ಟಿದ್ದೀವಿ. ಈ ನೋಟಿಸ್ಗೆ ಅವ್ರ ಉತ್ತರ ಬಂದ ನಂತರ ನಾವು ಏನು ನಿಯಮಾನುಸಾರ ಈಗ ಆಕ್ಟಲ್ಲಿ ಏನಿದೆ ಆಕ್ಟ್ ಪ್ರಕಾರ ನಾವು ಅವ್ರ ಮೇಲೆ ಈಗಾಗಲೇ ನಾನು ಸಿ ಇ ಅವ್ರಿಗೆ ಮಾತಾಡಿದ್ದೀನಿ. ಆಕ್ಟ್ ಪ್ರಕಾರ ಪ್ರಕಾರ ನಾವು ಕ್ರಮ ತಗೊಳ್ಳೋಣ ಅನ್ನೋ ಮಾತನ್ನು ಕೂಡ ಅವರು ನನಗೆ ಈಗ ಫೋನ್ ಮಾಡಿ ಕೂಡ ಹೇಳಿದ್ದಾರೆ. ಖುದ್ದಾಗಿ ಅವರು ಭೇಟಿ ಮಾಡಿ ಈ ವಿಷಯನ ತಿಳಿಸಿ ಅವರಿಗೆ ಅಂತಲೂ ಕೂಡ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕರು ನನಗೆ ಕೋರಿದ ಮೇಲೆ ನಾನು ಅದ್ರ ಪ್ರಕಾರ ನಾನು ತಮಗೆ ಈ ಮಾ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇಷ್ಟು ನಿನ್ನೆಯಿಂದ ಈಚೆಗೆ ನಡೆದಂಥ ಘಟನೆಗಳು ಯಾರಾದರೂ ಇದನ್ನು ನೋಡ್ಬೋದು. ಹ್ಞೂ
ಪರ್ಸೆಂಟ್ ವಿಚಾರನೇ ನಾನು ಮಾತಾಡ್ತೀನಿ.
ಹೌದೌದು.
ನೀವು ಏನ್ ನಿಮ್ ನಾವ್ ಎರಡು ದಿನ ಬೀದಿಗೆ ಬಂದು ಕೂತ್ಕೊಂಡ್ಮೇಲೆ ಅಮಾಯಕ ಪಿ ಡಿ ಒಗಳ ಮೇಲೆ ನೀವು ನೋಟಿಸ್ ಕೊಡ್ತಾ ಇದ್ದೀರಾ.
ಹ್ಞೂ
ನಾವು ಏಳನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ರೆಸಲ್ಯೂಷನ್ ಮಾಡಿದ್ವಿ, ಇಪ್ಪತ್ತೈದು ಪರ್ಸೆಂಟ್ ನಮಗೆ ಬಂದಿಲ್ಲ ಅಂತೇಳಿ.
ಹ್ಞೂ
ಜಮಾ ಬಂದಿನಲ್ಲಿ ನೋಡಲ್ ಅಧಿಕಾರಿ ಬಂದಿದ್ದಾರೆ, ಬರ್ದಿದ್ದಾರೆ, ಇವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳಿ.
ಹ್ಞೂ
ಯಾಕೆ ನೀವು ತಾಲೂಕು ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ? ಅದಕ್ಕೆ ಉತ್ತರ ಹೇಳಿ ಫಸ್ಟು.
ಹ್ಞೂ ಹ್ಞೂ
ನಿಮಗೆ ಪಿ ಡಿ ಒಗಳು ಕಾಣಿಸ್ತಾ ಇದ್ದಾರೆ, ಇವಾಗ ಹೇಳ್ತಾ ಇದ್ದೀರಾ.
ಹ್ಞೂ
ನಾವು ಒಂದು ವರ್ಷ ಎರಡು ತಿಂಗಳಾಗಿದೆ ಜಮಾಬಂದಿ ಮಾಡಿಸಿ, ಅದ್ರೊಳಗೆ ಮೆನ್ಷನ್ ಮಾಡಿದೀವಲ್ಲ, ನೀವ್ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ?
ಪ್ರತಿಯೊಂದಕ್ಕೂ ದಾಖಲೆ ಇನ್ನ ಜಾಸ್ತಿ ಇದೆ. ನೀವು ತೇಪೆ ಹಚ್ಚೋದ್ ಬಿಡಿ, ಸಸ್ಪೆಂಡ್ ಮಾಡಿ, ಎನ್ಕ್ವೈರಿ ಮಾಡಿ, ಫಿಟ್ ಮಾಡಿ, ನಾವು ಒಂದೊಂದೇ ದಾಖಲೆ ಕೊಡ್ತೇವೆ.
ಸ್ವಾಮಿ, ದಯವಿಟ್ಟು ಹೋರಾಟಗಾರನ ಗೂಬೆ ಕೂರ್ಸಕ್ ಬರ್ಬೇಡ್ರಿ,
ಹಾ,
ಹ್ಮ್
ಅರ್ಥ ಆಯ್ತಾ? ಕಾನೂನುಬದ್ಧವಾಗಿ ನಾವು ಕೇಳ್ತಾ ಇರೋದು, ಕಾನೂನುಬದ್ಧವಾಗಿ ಕೇಳ್ತಾ ಇರೋದು.
ಮಾಡಿದಾರ ಇಲ್ವಾ? ಇಪ್ಪತ್ತೈದು ಪರ್ಸೆಂಟ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಮಾಡಿದಾರ ಇಲ್ವಾ?
ಅವ್ರ ಮೇಲೆ ಕ್ರಮ ಇಸ್ಕೊಳ್ರಿ, ಅವ್ರನ್ನ ವಜಾ ಕಳ್ಸಿ ಫಸ್ಟ್.
ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರಲ್ಲ, ಇದು ಇವಾಗ ಗಮನಕ್ಕೆ ಬಂದಿದೆಯಾ ಇಲ್ವಾ? ಒಂದು ವರ್ಷ ಎರಡು ತಿಂಗಳಾದ್ರೂ ನಮ್ಮ ಹಣನ ಮತ್ತೆ ತಡೆದಿದ್ದಾರೆ ಅಂದ್ರೆ ಉದ್ದೇಶಪೂರ್ವಕವಾಗಿ ತಡೆದಿದ್ದಾರಲ್ವಾ? ಸಾರ್ವಜನಿಕರ ಸಮೇತ ಎಲ್ಲರೂ ಸಹಿ ಮಾಡಿದ್ದಾರೆ.
ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು ನನಗೆ. ಹೌದು.
ಏನಂತ, ನಮ್ಮ ಹಣ ನಮ್ಮ ಹಕ್ಕು ನಮಗೆ ಬೇಕು ಅಂತೇಳಿ ಇದ್ರ ಮೇಲೆ ಅವ್ರು ರಿಪೋರ್ಟ್ ಹಾಕಿದ್ದಾರೆ. ಆ ರಿಪೋರ್ಟ್ ಕೂಡ ಇವ್ರು ಅಡ್ಡಿ ಮಾಡಿದ್ರು ಅವತ್ತು.
ಹ್ಮ್
ನೋಡಲ್ ಅಧಿಕಾರಿಗೆ ಹೇಳ್ಕೊಟ್ಟು ಅಡ್ಡಗೋಡೆ ಮೇಲೆ ದೀಪ ಇಡೋ ತರ ಬರ್ಸಿದ್ರು. ನಾವು ಅದಕ್ಕೆ ಬೇಜಾರ್ ಮಾಡ್ಕೊಳ್ಳಿಲ್ಲ, ನಾವು ಹಕ್ಕು ಮಾಹಿತಿ ಹಾಕಿ ಮತ್ತೆ ಮಾಹಿತಿ ತಗೊಂಡ್ವಿ. ಇದಕ್ಕೇನ್ ಹೇಳ್ತೀರಾ ನೀವು?
ಅದು ಊರ್ಕುಂಟೆ ಮಿಟ್ಟೂರ.
ಹೌದು,
ಹಾಂ ಹಾಂ ಹಾಂ
ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್, ನಿಮ್
ಅದೊಂದೇ ಅಲ್ಲ ಸರ್,
ಹ್ಮ್
ನಿಮ್ಮ ಆಫೀಸಲ್ಲಿ ಇರೋ ಡಾಕ್ಯುಮೆಂಟ್ಸ್ ನೀವು ತಗೊಳ್ಳಿ, ಇನ್ನ
ಅದೊಂದೇ ಅಲ್ಲ, ಪ್ರತಿಯೊಂದು ಪಂಚಾಯತಿನೂ.
ಹ್ಮ್
ಬೇಕಾದಷ್ಟಿದೆ ಕೊಡ್ತೇವೆ.
ಅಲ್ಲ ಸರ್, ಈ
ಹ್ಮ್
ಬರ್ದಿದ್ದಾರೆ ತಾನೆ,
ಇಳಿದ ಮೇಲೆ ಏನ್ ಮಾಡ್ದ ಮೈನ್ ಯುವ ಸಾಹೇಬ್ರೆ
ಹೌದು.
ಇಪ್ಪತ್ತೈದು ಪರ್ಸೆಂಟು ಇದು ಹಾಕಿಲ್ಲ, ಹಂಗಾಗಿ ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ನಿಮ್ಗೆ ಒಂದು ವರ್ಷ ಎರಡು ತಿಂಗಳ ಹಿಂದೆನೆ ಕೊಟ್ಟಿದಾರಲ್ಲ, ಯಾಕೆ ಕಾನೂನು ಕ್ರಮ ಕೈಗೊಂಡಿಲ್ಲ ನೀವು?
ತಪ್ಪು ಮಾಡ್ತಾರಲ್ಲ, ತಾಲೂಕು ಒಂದ್ ತಾಲೂಕಲ್ಲ ಎರಡ್ ತಾಲೂಕು ಕೊಟ್ಟಿದ್ರಲ್ಲ ಅವ್ರಿಗೆ, ಏನ್ ಎರಡ್ ತಾಲೂಕು ಹಣ ತಿನ್ಬೇಕಂತ ಏನಾದ್ರು ಮಾಡ್ತಾ ಇದ್ರಾ ಏನ್ ಸಾಹೇಬ್ರೆ?
ಹ್ಮ್
ಉದ್ದೇಶಪೂರ್ವಕವಾಗಿ ನಮ್ಮ ಹಣ ತಡೆದಿದ್ದೀರಾ ನೀವು.
ಈ ತಾಲೂಕು MULBAGAL ತಾಲೂಕೆಲ್ಲ ಬಿಟ್ಟು ಶ್ರೀನಿವಾಸಪುರ ತಾಲೂಕು ಕೊಟ್ಟಿದ್ರಲ್ಲ, ಇದು ಎರಡ್ ತಾಲೂಕು ಅಮೌಂಟ್ ತಿನ್ಬೇಕಂತ ಏನಾದ್ರು ಮಾಡ್ತಾ ಇದ್ರಾ? ಅವ್ರ ಪಕ್ಕದಲ್ಲೇ ಇಟ್ಕೊಂಡು ಏನ್ ಮಾಡ್ತಾ ಇದ್ರಿ? ನಮ್ಮ ಹೋರಾಟಗಾರರು ಬೀದಿಯಲ್ಲಿ ಕೂತ್ಕೊಂಡಿದ್ರೆ ಅವ್ರ ಚೇರ್ ಮೇಲೆ ಕೂಲ್ಸಿದ್ರಿ ನೀವು.
ಹೌದಾ ಸಾಹೇಬ್ರ? ಕರೆಕ್ಟ್ ಇದೆಯಾ?
ನೋಡಿದೆ ನೋಡಿದೆ ಅದು.
ಕರೆಕ್ಟ್ ಇದೆಯಾ? ನೀವು ಇವಾಗ ಕೇಳಿ, ಸಸ್ಪೆಂಡ್ ಮಾಡಿ, ಎನ್ಕ್ವೈರಿ ಫಿಕ್ಸ್ ಮಾಡಿ, ಇನ್ನ ಬೇಕಾದಷ್ಟು ದಾಖಲೆಗಳಿದೆ, ನಾವು ಕೊಡ್ತೇವೆ ಎನ್ಕ್ವೈರಿಗೆ. ಇದಕ್ಕೇನ್ ಹೇಳ್ತೀರಾ?
ಅಲ್ಲ, ಈ ಈ ಕಾಪೀಸ್ ಕೊಡಿ ನಮಗೆ.
ಈ ಕಾಪೀಸ್ ನಿಮ್ಮ ಆಫೀಸಲ್ಲಿ ಸಿಗೋದು, ನೀವು ನಮಗ್
ನೀವು ನೀವು ತಗೊಳ್ಳಿ ಸಾಹೇಬ್ರೆ, ಆಗ್ಲೇ
ಹ್ಮ್ ಅಲ್ಲ, ಈಗ ನೀವು ಹೇಳ್ತಾ
ಕೊಡ್ಬೇಕಾಗಿರೋದು, ನಾವು ನಿಮ್ಗೆ ಕೊಡೋದಲ್ಲ.
ನಮಗ್ ಬೇಕು, ನಾವು ತಗೊಳ್ಳಿ, ನೀವು
ಇದ್ರಲ್ಲ.
ನಾವು ಒಂದು
ತಗೊಳ್ರಿ
ಹ್ಮ್
ವರ್ಷ ಎರಡು ತಿಂಗಳಿಂದ ನಿಮ್ಗೆ ಕೊಟ್ಟಿದ್ದೀವಿ, ನೀವ್ ಯಾಕೆ ಎನ್ಕ್ವೈರಿ ಫಿಕ್ಸ್ ಮಾಡಿಲ್ಲ?
ಹ್ಮ್
ಯಾಕೆ ಅದನ್ನ ದಲಿತರ ಹಣ ಅಂತ ಹೇಳ್ಬಿಟ್ಟು ನೀವು ಬಿಸಾಕಿದ್ದೀರಾ ಬೀದಿಗೆ? ಅದೇ ನಿಮ್ಮ ಹಣ ಆಗಿದ್ರೆ ನೀವು ಎತ್ತಿಟ್ಕೊಂತ ಇರ್ಲಿಲ್ವಾ? ಇದು ಇವತ್ತಿಂದಲ್ಲ, ನಾಲ್ಕು ಜನ ದೊಡ್ಡ ಅಧಿಕಾರಿಗಳು ಸಹಿ ಮಾಡಿರ್ತಾರೆ, ಯಾಕೆ ಮಾಡಿಲ್ಲ ನೀವು? ನಮ್ಮನ್ನ ಆರ್ಥಿಕವಾಗಿ ತುಳಿಬೇಕು ಅನ್ನೋದು ತಾನೇ ನಿಮ್ಮ ಉದ್ದೇಶ. ಈಗ
ಅದು ನೋಡ್ತೀನಿ ತಗೊಳ್ಳಿ. ಈಗ ನೀವು ಇವತ್ತು ಕೊಡ್ತೀರಲ್ಲ.
ನಾವು ನಿಮ್ಮ ಆಫೀಸಲ್ಲಿ ತಗೊಂಡಿರೋ ಡಾಕ್ಯುಮೆಂಟ್ ಇದು, ನಿಮ್ಮ ಆಫೀಸಲ್ಲಿ ತಗೊಳ್ಳಿ ನೀವು.
ಹ್ಮ್ ಆಯ್ತು ತಗೊಳ್ಳೋಣ. ಇಲ್ಲ, ಇದಕ್ಕೆ ನಾನು ನಮ್ಮ ಸಿ ಅವರಿಗೆ ಮಾತಾಡ್ತೀನಿ ಇದನ್ನ.
ನೀವು ಎನ್ಕ್ವೈರಿ ನೀವು ಎನ್ಕ್ವೈರಿ ದಿನ ಕೇಳಿ ನಾವೆಲ್ಲ ದಾಖಲೆ ಕೊಡಕ್ ನಾವು ರೆಡಿ ಇದ್ದೇವೆ.
ಹ್ಮ್ ಖಂಡಿತ ಖಂಡಿತ.
ಫಸ್ಟ್ ಈ ಅಧಿಕಾರಿನೇ ಇಟ್ಟು ನೀವು ಎನ್ಕ್ವೈರಿ ಮಾಡೋದಾದ್ರೆ ಜನಕ್ಕೆ ಏನ್ ನ್ಯಾಯ ಕೊಡ್ಸಕ್ಕಾಗತ್ತೆ ನೀವು?
ಎಲ್ಲ ಇವ್ರ ಮೂಲಕ ನಾವು ಎಂಕ್ವೈರಿ ಮಾಡೋದಿಲ್ಲ ಬಿಡಿ. ಈಗ
ಸಾಹೇಬ್ರೆ, ಅವ್ರನ್ನ
ಫಸ್ಟ್ ಸಸ್ಪೆಂಡ್ ಮಾಡಿ.
ಎಲ್ಲ ಇವ್ರ ವಿಚಾರದಲ್ಲಿ ಆರೋಪ ಇರೋದ್ರಿಂದ ಈ ಸದರಿ ಅಧಿಕಾರಿ ಮೂಲಕ ನಾವು ಯಾವುದೇ ಎಂಕ್ವೈರಿ ಮಾಡೋದಿಲ್ಲ,
ಇಟ್ಕೊಂಡಿದ್ದೀರಲ್ಲ ತಪ್ಪು ಮಾಡ್ದವ್ರನ್ನ ಪಕ್ಕದಲ್ಲಿ ಇಟ್ಕೊಂಡು ನೀವ್ ಏನ್ ಮಾಡ್ತೀರ ನೋಡ್ರಿ.
ಹಂಗಲ್ಲ ಸ್ವಾಮಿ, ನೀವು ಸಸ್ಪೆಂಡ್ ಮಾಡಿ, ಎನ್ಕ್ವೈರಿ ಮಾಡಿ,
ಬೇರೆ ಎಂಕ್ವೈರಿ ಆಫೀಸರ್ ನೇಮಕ ಮಾಡ್ತೀವಿ. ಹ್ಮ್
ಅಂತ ನಮ್ಮನೆ ಹಾಕಿದ್ದಾರೆ ಅವರು, ಆ ದಾಖಲೆ ಅಂತ ಹೇಳ್ಬಿಟ್ಟು.
ಸಾರ್ವಜನಿಕರಿಗೆ ನಿಮ್ಮ ಮೇಲೆ ನಂಬಿಕೆ ಬರುತ್ತೆ. ನ್ಯಾಯಯುತವಾಗಿ ಮಾಡ್ತಾ ಇದ್ದಾರೆ ಅಂತೇಳಿ ಸಾರ್ವಜನಿಕರಿಗೆ ನಂಬಿಕೆ ಬರುತ್ತೆ. ಇದೇ ಅಧಿಕಾರಿ ಇಲ್ಲಿ ಕೂರಿಸ್ಬಿಟ್ಟು ನೀವು ಎನ್ಕ್ವೈರಿಗೆ ಹಾಕಿದ್ರೆ ನಾವೇನ್ ನ್ಯಾಯ ಕೊಡ್ಸಕ್ಕಾಗತ್ತೆ ಜನಕ್ಕೆ? ಇದಕ್ಕೆ ಕೇಳಿ ಉತ್ತರ.
ನೀವು ಪಿ ಡಿ ಒಗಳು ಮಾತ್ರ ಇಮಿಡಿಯೇಟ್ ಕೊಟ್ಬಿಟ್ರಿ ಐ ಬಿನಲ್ಲಿ ಕೂತ್ಕೊಂಡ್ಬಿಟ್ಟು. ಇದಕ್ಕೆ ಯಾರು ಉತ್ತರ ಕೊಡೋರು? ಒಂದ್ ವರ್ಷ ಎರಡು ತಿಂಗಳಾಗಿದೆ, ಇನ್ನ ಇಂಥವ್ ನೂರ್ ಕೊಡ್ತೀನಿ ನನ್ನ ದಾಖಲೆಗಳು.
ಇಲ್ಲ ಇಲ್ಲ, ನಿನ್ನೆ ಸಾಯಂಕಾಲನೇ ಅವ್ರಿಗೆಲ್ಲ ಇಶ್ಯೂ ಆಯಿತು ನೋಟಿಸು. ನಿನ್ನೆ ನಾನೆಲ್ಲ ರಾತ್ರಿ ಒಂಬತ್ತುವರೆ ಗಂಟೆ ನಾನು ಇಲ್ಲೇ ಇದ್ನಲ್ಲ.
ಸರ್, ನಮ್ಗೆಲ್ಲ ಮಾಹಿತಿ ಇರುತ್ತೆ.
ಹಾಂ, ಯಾವುದು
ಯಾವಾಗ ನೀವು ಸಂಬಳ ಕೊಡಲ್ವೋ ಡ್ರೈವರ್ಗಳಿಗೆ, ಅವ್ರಿಗೆ ಇವ್ರಿಗೆ, ಅವ್ರ ಮಾಹಿತಿ ಕೊಟ್ಟೆ ಕೊಡ್ತಾರೆ ನಮ್ಗೆ. ಅರ್ಥ ಆಯ್ತಾ? ನಿಮ್ಗೇನೋ ಸರ್ಕಾರದಿಂದ ಬಂದ್ಬಿಡುತ್ತೆ ಸಂಬಳ. ಇದೇನಿದು ಶಿಸ್ತು ಕ್ರಮಕ್ಕೆ ಎಷ್ಟು ದಿನ ಆಗಿದೆ ಬರ್ದು ನಿಮ್ಗೆ? ಯಾಕೆ ತಗೊಂಡಿಲ್ಲ ನೀವು? ಕ್ರಮ ಕೈಗೊಂಡಿಲ್ಲ ನೀವು ಯಾಕೆ? ಇಂಥವು ಮೂರು ಕೊಡ್ತೀನಿ ಶಿಸ್ತು ಕ್ರಮಗಳು.
ಯಾವುದು ಕೆ ಜಿ ಎಫ್ದ ಇದು?
ಹಾ, ಶಿಸ್ತು ಕ್ರಮಕ್ಕೆ ಬರ್ದ್ರು ಕೂಡ ನೀವು ಜಿಲ್ಲಾ ಪಂಚಾಯತಿಯಿಂದ ಕ್ರಮ ಕೈಗೊಂಡಿಲ್ಲ ಅಂದ್ರೆ ಇಒ ಮತ್ತೆ ನೀವು
ಹ್ಞೂ
ನಮ್ಮ ಇಲ್ಲಿಗೆ ಬಂದಿರೋದು ರಿಪೋರ್ಟ್, ಜಿಲ್ಲಾ ಪಂಚಾಯತ್ಗೆ ಬಂದಿರೋದು ರಿಪೋರ್ಟ್ಗಳು, ತಾವೇ ಆಕ್ಷನ್ ತಗೊಂಡಿಲ್ಲ ಅಂತ ನಮ್ಮ ವಾದ.
ಶಾಮೀಲಾಗಿದ್ದೀರಾ. ನೀವು
ಇಲ್ಲ, ಇದಕ್ಕೆ ನಾವು ಐದನೇ ತಿಂಗಳ ತಿಂಗಳಲ್ಲಿ ಬಂದಿದ್ರೆ ನಾವು ಅದಕ್ಕೆ ಮಾಹಿತಿ ಮಾಹಿತಿ ಕೊಡ್ತೀನಿ ಇದಕ್ಕೆ.
ತೋರಿಸಿ.
ಹ್ಞೂ, ಏನು ಕ್ರಮ ತೊಗೊಂಡಿದ್ದೀವಿ ಅಂತ ಮಾಹಿತಿ ಕೊಡ್ತೀವಿ.
ನೀವು ನೀವು ತಪ್ಪಿತಸ್ಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಫಿಕ್ಸ್ ಮಾಡಿ ನಿಮ್ಗೆಲ್ಲ ದಾಖಲೆಗಳು ನಾವು ಕೊಡ್ತೇವೆ. ಆ ತಪ್ಪಿಲ್ಲ ಅಂದ್ರೆ ಯಾರು ಬೇಕಾದ್ರೂ ಜೀವನ ಮಾಡ್ಕೊಂಡು ಹೋಗ್ಲಿ. ನಮ್ ತಾಲೂಕ್ ಕೊಳ್ಳೆ ಹೊಡಿಯಕ್ಕಲ್ಲ ಇರೋದು. ಇಲ್ಲಿ ಬಡವರಿದ್ದಾರೆ. ಒಟ್ಟು ಐದು ವರ್ಷಕ್ಕೆ ನಲವತ್ತಾರು ಸಾವಿರ ಜನ ಮಕ್ಕಳು ಓದ್ಬೇಕಾಗಿರೋದು. ವಿದ್ಯೆನ ಕಸಿದ್ಕೊಂಡಿದ್ದೀರಿ, ಅವ್ರ ಹಣ ಹಕ್ಕು ಎರಡನ್ನು ಕಸಿದ್ಕೊಂಡಿದ್ದೀರಿ ನೀವು.
ಅರ್ಥ ಆಯ್ತು, ಇದನ್ನ ನೋಡ್ತೀನಿ. ಅದು ಪದ್ಮಾ ಅವ್ರದ ನಾನು ಮಾಹಿತಿ ತಗೊಳ್ತೀನಿ ಅದು.
ಸರ್, ಇಷ್ಟು
ಹ್ಞೂ
ಕುಶಲ್ ಸ್ವಾಮಿ,
ತಿಂಗಳಾದ್ರೂ ಎನ್ಕ್ವೈರಿನೂ ಮಾಡಿಲ್ಲ ಅಂದ್ರೆ ನೀವೇನ್?
ಅಲ್ಲಲ್ಲ, ಈಗ ಇಲ್ಲಿ ಕೇಳಿದ್ರೆ ನಮಗೆ ಅಲ್ಲಿ ಸ್ಪಾಟಲ್ಲಿ ಕೊಡಕ್ಕಾಗಲ್ಲ ಇವ್ರೆ, ಸ್ಪಾಟಲ್ಲಿ ಕೊಡಕ್ಕಾಗಲ್ಲ.
ಇದು ಹದಿನಾಲ್ಕು
ನೀವು ಏನಿದೆ ಹಾಂ
ಹೌದ್ ಸ್ವಾಮಿ, ಇವಾಗ
ಇದು ಹದಿನಾಲ್ಕು
ಹ್ಞೂ
ನೀವಾದ್ರೆ ಇಲ್ಲಪ್ಪ ಇಲ್ಲ,
ತಿಂಗಳಾಗಿದೆ.
ಹ್ಞೂ ಹ್ಞೂ
ನೀವಾದ್ರೆ ಸ್ಪಾಟ್ ಅಲ್ಲಿ ಕೊಡಕ್ ಆಗಲ್ಲ. ನೀವ್ ಮಾಡೋ ಕೆಲ್ಸಕ್ಕೆ ಸ್ಪಾಟ್ ಅಲ್ಲಿ ಏನಾದ್ರೂ ಮಾಡ್ಬಿಡ್ಬೋದು, ಅಕ್ರಮ ಏನಾದ್ರೂ ಮಾಡ್ಬಿಡ್ಬೋದು.
ಅಲ್ಲ, ಏನ್ ಹೇಳಿ ಅಲ್ಲ, ಅಂತದಿದ್ರೆ ಹೇಳಿ ಅಂತ
ನಾವ್ ಅಲಿಬೇಕಾ?
ಅಲ್ಲ, ಕಣ್ಣು ಕಾಣಿಸ್ತಾ ಇದೆ ಇಲ್ಲಿ, ನಿಮ್ಮ ಆಫೀಸ್ ಕಣ್ಣು ಕಾಣಿಸ್ತಾ ಇದೆ ಇಲ್ಲಿ.
ಅದು ಕೂಡ. ಈಗ ನಮ್ಮ ನಮ್ಮ
ಅಧಿಕಾರಿಗಳೆಲ್ಲ ತಗೊಳ್ರಿ ಸರ್, ನೀವು
ಆರು
ಈಗ ಈಗ ನೀವು ಕೇಳಿದಿರಿ, ಅದೊಂದು ಜಿರಾಕ್ಸ್ ಕೊಡಿ, ಅದ್ರ ಮೇಲೆ ಏನ್ ಕ್ರಮ ಆಗಿದೆ ನೋಡೋಣ.
ತಗೊಳ್ರಿ.
ನಿಮ್ಮ ಹತ್ರ ಯಾಕೆ
ಆಯ್ತು, ನಮ್ಮ ಆಫೀಸಲ್ಲಿ ತಗೊಳ್ ಬಿಡಿ,
ನಾವ್ ಯಾಕೆ ಸರ್ ತಗೊಳ್ಬೇಕು?
ಕೊಡ್ಬೇಕು?
ನಮ್ಮ ಆಫೀಸಲ್ಲಿ ತಗೊಳ್ ಬಿಡಿ. ಈಗ ಹೇಳಿದ್ರಲ್ಲ ನೀವು,
ತಗೊಳ್ರಿ.
ಯಾಕೆ ತಗೊಂಡಿಲ್ಲ ಹದಿನಾಲ್ಕು ತಿಂಗಳಿಂದ?
ಜನರ ಮುಂದೆ ಮಾತಾಡೋದು ಬೇರೆ, ಅಧಿಕಾರ ಮಾಡೋದೇ ಬೇರೆ ಸರ್ ತಾವು.
ಎನ್ಕ್ವೈರಿ ಯಾಕೆ ಮಾಡಿಲ್ಲ?
ತಗೊಳ್ಳೋಣ ಅದನ್ನ.
ತಪ್ಪು ಅಂತ ಬರ್ದಿದ್ದಾರೆ ತಾನೆ ನೋಡಲ್ ಅಧಿಕಾರಿ, ಯಾಕೆ ಎನ್ಕ್ವೈರಿ
ಸರ್, ನಮ್ಮ ಕಚೇರಿದಲ್ಲಿದಾವ ದಾಖಲೆಗಳು,
ಹ್ಮ್
ಮಾಡಿಲ್ಲ ನೀವು?
ನಮ್ಮ ಕಚೇರಿದಲ್ಲಿರೋ ದಾಖಲೆಗಳು ಈಸ್ಕೊಳ್ರಿ,
ನೀವು ನಿಮಗ್ ಪಾಲೆಷ್ಟು
ಹ್ಮ್
ತನಿಖೆ ಮಾಡ್ರಿ, ಅವ್ರನ್ನ ವಜಾ
ಇದ್ರಲ್ಲಿ?
ತನಿಖೆ ಮಾಡ್ಸೋಣ ಬಿಡಿ, ಅದು
ಮಾಡ್ರಿ. ಮೊದಲು ವಜಾ ಮಾಡ್ಬಿಟ್ಟು ತನಿಖೆ ಮಾಡ್ರಿ, ಆಮೇಲೆ ನಾವ್ ಎದ್ದೋಳ್ತೀವಿ.
ಹಾ,
ಮಾಡ್ಸೋಣ, ಅದು ತನಿಖೆ ಮಾಡ್ಸೋಣ.
ಸಪೋರ್ಟ್ ಮಾಡ್ತಾರೆ ಇವರು.
ಹ್ಮ್
ನೀವು ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಫಿಕ್ಸ್ ಮಾಡಿ ನಾವು ಕೊಡ್ತೇವೆ.
ಅಷ್ಟೇ ಅಷ್ಟೇ, ಸಾಕ್ ಬಿಡೋಣ, ಪದೇ ಪದೇ ಬೇಡ ಅದು,
ನಾವು ಕೊಡೋದೇನು ಅವ್ರ ಕಚೇರಿ ಅವ್ರೇ ತಗೊಳ್ಳಿ.
ಪದೇ ಪದೇ ಬೇಡ.
ಸಾಹೇಬ್ರೆ ಸಾಹೇಬ್ರೆ ಫೈನಲ್ ಆಗಿ ಮಾತು.
ಹೇಳಿ ಹೇಳಿ ಹೇಳಿ.
ಇವತ್ತು ಏನು ತಪ್ಪಸ್ತರ ಅಂತ ತಪ್ಪಿಸ್ತರ ಸ್ಥಾನದಲ್ಲಿ ಇದ್ದಾರೆ. ಈಗ ಪಿ ಡಿ ಒಗಳು ಏನು ತಪ್ಪು ಮಾಡಿದ್ದಾರೆ, ಅವ್ರು ತಪ್ಪು ಮಾಡಬೇಕಾದ್ರೆ ಮೇಲಿನ ಅಧಿಕಾರಿ ಯಾರು ಬರ್ತಾರೆ? ಇ ಒ ಸಾಹೇಬ್.
ಇವನೇ ಬರ್
ಇ ಒ ಸಾಹೇಬ್ ಇ ಒ ಕೆಳಗಡೆ ಕೆಲಸ ಮಾಡೋರು ತಪ್ಪು ಮಾಡ್ತಾರೆ ಅಂದರೆ ಸರಿ ಮಾಡ್ಕೊಳ್ಳೋ ಕೆಪಾಸಿಟಿ ನಿಮ್ಮಿಲ್ಲ ಅಂದರೆ ನೀವು ಅದಕ್ಕೆ ಅನ್ಫಿಟ್. ನಾನು ಹೇಳೋದಿಷ್ಟೇ. ಹಾಗಾಗಿ ಜೋ ನಮ್ಮ ಸಭೆಗೆ ಆಫೀಸರ್ಸ್ ಏನಿರ್ತಾರೆ, ನಮ್ಮ ಕೆಳಗಡೆ ಇರೋ ಆಫೀಸರ್ ನಮ್ಮ ಮಾತು ಕೇಳಲ್ಲ ಅಂದರೆ ನೀವು ಅದಕ್ಕೆ ಜ ಅರ್ಹರಲ್ಲ.
ಹೌದು.
ನಾನು ಇಷ್ಟು ಹೇಳ್ತೀನಿ. ಅದಕ್ಕೆ ದಯವಿಟ್ಟು ಅವ್ರನ್ನ ಅವ್ರನ್ನ ಅವ್ರ ಮೇಲೆ ಶಿಸ್ತು ಕ್ರಮ ತಗೊಂಡು ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಪಿ ಡಿ ಒ ಅವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ಳಿ.
ಆಗ್ಬೋದು.
ನಾವು ಇಷ್ಟನ್ನೇ ಕೇಳ್ತಾ ಇರೋದು. ನಾವು ಸಾವಿರ ಮಾತ್ರ ಮಾತಾಡಿದ್ರು ಇಷ್ಟೇ. ನಮ್ಮ ಹಣ ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಿದೆ. ಇದನ್ನು ಸರಿ ಮಾಡಬೇಕಂದ್ರೆ ನೆಕ್ಸ್ಟು ಇಡೀ ರಾಜ್ಯದಲ್ಲಿ ಇಂಥ ಭ್ರಷ್ಟ ಕೆಲಸಗಳಾಗಬಾರ್ದಂದ್ರೆ ಒಬ್ರಿಗೋ ಇಬ್ಬರಿಗೋ ಶಿಕ್ಷೆ ಆದ್ರೇ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ತಾಲೂಕುಗಳಲ್ಲಿ ನಮ್ಮ ಮಕ್ಕಳಿಗೆ ನ್ಯಾಯ ಸಿಗೋದು. ಹಾಗಾಗಿ ಇದರಲ್ಲಿ ನ್ಯಾಯ ನಮಗೆ ಸಿಗಬೇಕನ್ನೋದು ತಮಗೇನಾದರೂ ಮನಸ್ಸಲ್ಲಿದ್ದರೆ ಸಂಬಂಧಪಟ್ಟವ್ರಲ್ಲಿ ಶಿಸ್ತು ಕ್ರಮ ತಗೊಂಡು ಆಮೇಲೆ ಮಾತಾಡಿ. ಅಷ್ಟು ತನಕ ನಾವು ಇಲ್ಲೇ ಕೂತಿರ್ತೀವಿ. ದಯವಿಟ್ಟು ಇದು ಫೈನಲ್ ಮಾತು, ಯಾಕಂದರೆ ಎಷ್ಟು ಮಾತಾಡಿದ್ರು ಇಷ್ಟೇ. ಇದಕ್ಕೆ ನೀವು ಹಾಂ
ಅಲ್ಲ, ಇದಕ್ಕೆ ಮುಂದುವರೆದು ಮಾತಾಡೋದಾದರೆ ಈಗ ನಿನ್ನೆ ಹೇಳಿದ ಮೇಲೆ ನಾನು ಈಗಾಗಲೇ ಅವ್ರಿಗೆ ಡೈರೆಕ್ಷನ್ ಕೊಟ್ಟು, ಈಗ ನಮ್ಮ ಅಕೌಂಟ್ ನಂಬರ್ ಏನು, ಏನು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ನಾವು ಓಪನ್ ಮಾಡಿರ್ತಕ್ಕಂಥ ಅಕೌಂಟ್ ನಂಬರ್ ಎಷ್ಟು, ಆ ಅಕೌಂಟ್ ಯಾವ ಬ್ಯಾಂಕಲ್ಲಿ ಓಪನ್ ಮಾಡಿದಿರಿ, ಇಲ್ಲಿವರೆಗೂ ಎಷ್ಟು ಜಮಾ ಮಾಡಿದಿರಿ, ಇನ್ನು ಅದು ಜಮಾ ಮಾಡಿದರೆ ಯಾವ ಉದ್ದೇಶಕ್ಕೆ ಖರ್ಚು ಮಾಡಿದಿರಿ, ಅದೆಲ್ಲ ಡೀಟೇಲ್ಸ ನಿನ್ನೆ ನಾನು ಹಾಕಿದ್ದೀನಿ. ಅದನ್ನು ಡೀಟೇಲ್ಸ್ ತೊಗೊಳ್ತಾ ಇದ್ದೀನಿ, ಅದು ಕೊಡೋಣ. ಜೊತೆಗೆ ಕೆಲವರು ಇತ್ತೀಚೆಗೆ ಮಧ್ಯಾಹ್ನ ಹ್ಞೂ ಹ್ಞೂ
ಸರ್, ನಮ್ಗೆ ಅದು ಬೇಡ ಸರ್. ನಾವು ನಮ್ಮ ಕೈಲಿ ಯೋಗ್ಯತೆ ಇದೆ, ನಾವು ಹಾಕಿಸ್ಕೊಂತೀವಿ ಆ ಅಕೌಂಟ್ಗೆ.
ಹ್ಞೂ
ನಾವು ಕೇಳಿರೋದು ಹಕ್ಕು ಮಾಹಿತಿನಲ್ಲಿ ಅದ್ರ ಮಾಹಿತಿ ಕೊಡಿ ಅಂತ ಕೇಳಿದ್ವಿ. ನೀವೇ ಬೆಳಗ್ಗೆಯಿಂದ ಐ ಬಿನಲ್ಲಿ ಕೂತ್ಕೊಂಡು ಇನ್ನ ತರ್ಸ್ಕೊಳಕ್ಕಾಗಿಲ್ಲ ಅಂದ್ರೆ ನಾವೆಷ್ಟು ಎಷ್ಟು ತಿಂಗಳು ಎಷ್ಟು ತಿಂಗಳು ನಾವು ಹೋರಾಡ್ಬೇಕು?
ಇಲ್ಲ, ಈಗ ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಆಗಿದೆ. ಅಲ್ಲಲ್ಲ, ಇಲ್ಲ, ನಾನು ಕೆಲವು ಪಿ ಡಿ ಒಸ್ಗೂ ಮಾತಾಡಿ ನೋಡ್ರಿ, ಅವ್ರು ಕೇಳೋದು ಹಕ್ಕು ನ್ಯಾಯಯುತವಾಗಿದೆ, ನೀವು ತಪ್ಪು ಮಾಡಿದಿರಿ, ಇಮಿಡಿಯೇಟಾಗಿ ಅಟ್ಲೀಸ್ಟು ಈಗ ಹಿಂದೆ ಮಾಡಿಲ್ಲ ಅಂತ ಕೆಲವು ಬರ್ಕೊಟ್ಟಿದ್ದೀರಿ, ಈಗ ಅಟ್ಲೀಸ್ಟ್ ಅವು ಏನು ನೀವು ಅಕೌಂಟಲ್ಲಿ ಹಣ ಇದೆ ಆ ಅಕೌಂಟ್ಗೆ ಜಮಾ ಮಾಡ್ಕೊಂಬನ್ನಿ, ಅಟ್ಲೀಸ್ಟ್ ಹಳೇದಾದರೂ ನೀವು ಸೆಟ್ರೇಟ್ ಮಾಡಿ, ಆ ಜನಾಂಗಕ್ಕೆ ಏನು ವೆಚ್ಚ ಕೊಡಬೇಕಾದಂಥ ಹಣನ ನೀವು ವೆಚ್ಚ ಮಾಡಲೇಬೇಕು ಅನ್ನೋದು ನಾವು ಸೀರಿಯಸ್ ಸಿಗೋದ್ಮೇಲೆ ಸುಮಾರೆಲ್ಲ ಎಂಟತ್ತು ಪಂಚಾಯತಿಯವರು ಈಗಾಗಲೇ ಅಕೌಂಟ್ಗೆ ಜಮಾ ಮಾಡ್ತಾ ಇದ್ದಾರೆ. ಇವ ಇವಾಗ ಈಗ ಮಧ್ಯಾಹ್ನ ನಂತರ ನಾನು ಇರೋ ವಿಚಾರ ಹೇಳ್ತಾ ಇದ್ದೀನಿ, ನೀವು ಬೇಕು ಡೀಟೇಲ್ಸ್ ಕೊಡ್ತೀನಿ ನಾನು. ಯಾಕಂದ್ರೆ ಇದು ಸಿ ಇ ಅವರು
ನನಗೆ ಡೇಟು ಟೈಮು ಕೂಡ ಗೊತ್ತು ಸರ್, ಯಾವ್ಯಾವ ಟೈಮಲ್ಲಿ ಹಾಕಿದ್ದಾರೆ, ಯಾವ ಡೇಟಲ್ಲಿ ಹಾಕ್ತಾ ಇದ್ದಾರೆ, ಯಾವ ಪಂಚಾಯತ್.
ಅಲ್ಲ, ಇವತ್ತೇ ಇವತ್ತೇ ಅದು ನಾನೇನು ಹಿಂದೆ ಸುಳ್ಳು ಹೇಳ್ತಾ ಇಲ್ಲ, ನಾನು ಒತ್ತಡ ಕೊಟ್ಟ ಮೇಲೆ ಸ್ಟಾರ್ಟ್ ಮಾಡಿದ್ದಾರೆ ಅವರು.
ಈಗ
ಸರ್ ಅವ್ರ ಅಮೌಂಟ್ ಆಗಿರೋದಾಗ್ಲಿ,
ಸಾಮಾನ್ಯ ಸಭೆಗಳಲ್ಲೇ
ಹಾ
ಫಸ್ಟ್ ಅವ್ರು ತಪ್ಪು ಮಾಡಿದ ಅವ್ರ ಮೇಲೆ ಇದು ಮಾಡ್ರಿ ಸರ್
ಸಾಮಾನ್ಯ ಸಭೆಗಳಲ್ಲೇ ಹೇಳ್ತಾ
ಹಾ
ಅವ್ರನ್ನ.
ಇದ್ರು ಅಧಿಕಾರಿಗಳು.
ಹಾ
ಸಾಮಾನ್ಯ ನಾವು ಗ್ರಾಮ ಪಂಚಾಯತ್ ಸದಸ್ಯರು ಹೇಳ್ತಾ ಇದ್ದೀನಿ, ಗ್ರಾ ಸಾಮಾನ್ಯ ಸಭೆಗಳಲ್ಲಿ ಹೇಳ್ತಾ ಇದ್ರು ಇಲ್ಲ ಸಂಬಂಧಪಟ್ಟು ಬರಲ್ಲ, ಈ ಬಂದ ತಕ್ಷಣ ವರ್ಗಾವಣೆ ಮಾಡಿ ಅಂತ ಹೇಳಿದ್ರೆ ಇಲ್ಲ, ಈ ಇದು ಬೇರೆ ಬೇರೆ ಇದಕ್ಕೆ ಆಗೋಗಿದೆ. ಒಂದೇ ಸಲ ಡ್ರಾ ಮಾಡ್ಬಿಡ್ತಾರೆ. ಆಮೇಲೆ ಒಬ್ಬೊಬ್ಬರನ್ನ ಕರ್ಸ್ಕೊಂಡು ಸೈನ್ ಹಾಕೊಂತಾರೆ. ಏನೋ ಸಾಮಾನ್ಯ ಸಭೆಯಲ್ಲಿ ಒಟ್ಟುಗೂಡಿಸಿ ಎಲ್ಲ ಒಂದು ಇಪ್ಪತ್ಮೂರು ಜನ ಇದ್ರೆ ಇಪ್ಪತ್ಮೂರು ಜನ ಇರೋ ಬರಲ್ಲ. ಅಲ್ಲಿ ಗೈಹಾಜರಾದಾಗ ಅವ್ರನ್ನೆಲ್ಲ ಬಿಟ್ಬಿಟ್ಟು ಒಬ್ಬೊಬ್ಬರನ್ನೇ ಕರ್ಸ್ಕೊಂಡು ಸೈನ್ ಹಾಕ್ಸ್ಕೊಂಡು ಡ್ರಾ ಮಾಡ್ತಾರೆ. ಅಂತ ಅಧಿಕಾರಿಗಳಿದ್ದಾರೆ ಇಲ್ಲಿ. ಬುದ್ಗಿರಿ ಪಂಚಾಯತಿಯಲ್ಲಿ ಆಗಿದೆ ಅದು. ಒಂದೇ ಸರಿ ನಲ್ವತ್ತು ಲಕ್ಷ ಡ್ರಾ ಮಾಡಿದ್ದಾರೆ. ಒಂದೇ ಸರಿ ಎಸ್ ಸಿ ಇದಕ್ಕೆ ವರ್ಗಾವಣೆ ಮಾಡೋದ್ರೆ ಅದು ಬರಲ್ಲ ಅಂತಾರೆ. ಬರಲ್ಲ ಅಂತ ಬಾಯಿ ಬಿಟ್ಟು ಹೇಳಿದ್ದಾರೆ ಅವರೇ ಪಿ ಡಿ ಒ. ಅಂತ ಅಧಿಕಾರಿಗಳನ್ನ ಏನ್ ಮಾಡ್ಬೇಕು?
ಅಲ್ಲ, ಅದಕ್ಕೆ ಈಗ ಕ್ರಮಕ್ಕೆ ಕೊಟ್ಟಿರೋದು ನಾವು, ಯಾಕೆ ಮಾಡಿಲ್ಲ ಅನ್ನೋದಕ್ಕೆ ಕ್ರಮಕ್ಕೆ ಮಾಡ್ತಾ ಇರೋದು ನಾವೀಗ.
ಸರ್, ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಫಿಕ್ಸ್ ಮಾಡಿ,
ಹ್ಮ್
ಅದಕ್ಕೆ
ಸಂತೋಷ. ತಪ್ಪಿಲ್ಲ ಅಂತಂದ್ರೆ ನಾವು ನಿಮ್ ಕಾಲಿಗೆ ಬೀಳ್ತೀವಿ, ಅರ್ಥ ಆಯ್ತಾ?
ರಿಜಿಸ್ಟರ್ ಹಾಕವ್ರೆ ನಮ್ಮ ಇ ಒ ಸಾಹೇಬರು ನಮ್ಮ ಪಂಚಾಯತಿಗೆ ಸರ್.
ನೀವು ಎನ್ಕ್ವೈರಿ ಫಿಕ್ಸ್ ಮಾಡಿದ್ಮೇಲೆ ನಮ್ ಡಾಕ್ಯುಮೆಂಟ್ಸ್ ಬೇಕಾದಷ್ಟಿದೆ, ನಾವು ಕೊಡ್ತೇವೆ.
ಓಟ್ ಓಟ್ ಹಾಕ್ಬೇಕಂತ ಪಂಚಾಯತಿಯಲ್ಲಿ ಜನಗಳು ಇಪ್ಪತ್ತ್ಮೂರು ಹಳ್ಳಿ ಹಳ್ಳಿಗಳು ಒಬ್ಬರು ಒಂದು ಹಳ್ಳಿಗೆ ಓಟ್ ಹಾಕ್ಬೇಕಂತ ಅಂತ ಇದು ಮಾಡಿದ್ದಾರೆ ಸರ್ ನಮ್ಮ ಸಾಹೇಬ್ರು.
ಸರ್, ಇವಾಗ ಪಿ ಡಿ ಒಗೆ ಕಳ್ಸಿದ್ರ
ಸರ್
ಮುಚ್ಚಿಗೆರೆ ಪಂಚಾಯತಿದು.
ಓಕೆ, ನಮ್ಮ ಯುವ ಸಾಹೇಬ್ರಿಗೆ ಏನ್ ನೀವು ಶಿಕ್ಷೆ ಅದನ್ನ ಇದು ಮಾಡ್ತಾ ಇದ್ರೆ ಅದನ್ನ ಹೇಳಿ ಸರ್.
ಇರಪ್ಪ ಒಂದ್ ನಿಮಿಷ. ಏ ಬ್ರದರ್
ಅವಾಗ.
ಅದನ್ನು ಕೂಡ ನಾನು ಹ್ಮ್
ಸರ್, ಈಗ ಎಲ್ಲ ಮುಖಂಡರು ವಾದ ವಾದ ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹೌದೌದು
ಮೂವತ್ತು ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಅಕೌಂಟ್ ಮೇಂಟೈನ್ ಮಾಡಿಲ್ಲ ಅಂದ್ರೆ it's a failure of taluk administrator ಅಂತ ಅವ್ರು ಡೈರೆಕ್ಟ್ ಹೇಳಕ್ ಬರ್ತಾ ಇಲ್ಲ, ಹೇಳ್ತಾ ಇಲ್ಲ. ಅಂದ್ರೆ ನಮ್ಮ ಇ ಒ ಸಾಹೇಬರು ವಿಫಲರಾಗಿದ್ದಾರೆ ನೇರವಾಗಿ. ಅದಕ್ಕೀಗ ಅವ್ರೇನ್ ಹೇಳ್ತಾ ಇದ್ರೆ, ಇ ಒ ಅವ್ರನ್ನ ಮೊದಲು ಸಸ್ಪೆಂಡ್ ಮಾಡಿ. ಮೂವತ್ತು ಪಂಚಾಯತಿಲಾಗಿರ್ತಕ್ಕಂಥ ಒಂದು ಮೇಲ್ನೋಟಕ್ಕೆ ಏನ್ ಕಂಡು ಬರ್ತಾ ಇದೆ ಏನೋ ಅದರಂತೆ ಈಗ ಪ್ರಥಮವಾಗಿ ಇ ಅವರನ್ನ ಅಮಾನತ್ ಮಾಡಿ ಆಮೇಲೆ ತನಿಖೆ ಮಾಡಿ ಅಂತ ಅವ್ರು
ಅದಕ್ಕೊಂದು ನಾನು ಸಿ ಅವ್ರಿಗೆ ಮಾತಾಡಿ ನಾನು ಮಾತಾಡ್ತೀನಿ.
ಅಲ್ಲ ಮಾತಾಡೋದಿಲ್ಲ.
ಸಿ ಅವ್ರಿಗೆ
ಅಲ್ಲ ಈಗ ವಾದ
ಸರ್
ಈಗ ಈಗ ಸಭೆಯಲ್ಲಿ
ಸರ್, ವಾದ
ಮಾತಾಡ್ಕೊಂಡೇ ಇರ್ತೀರಿ ಸರ್.
ಏನಾಗಿದೆ ಅದನ್ನ ಹೇಳ್ಬೇಕಲ್ಲ ನಾನು
ಇಷ್ಟೇ.
ಅಲ್ಲ ಸಾಹೇಬ್ರ,
ಅವ್ರಿಗೆ.
ಹಾ, ಈಗ ಮೂವತ್ತು ಪಿ ಡಿ ಒಗಳಾಗ ರೆಪ್ರೆಸೆಂಟೇಟಿವ್ ಅವರನ್ನ ಮಾಡಿ ಅವರನ್ನ ಅಮಾನತು ಮಾಡಿ ಮೊದಲು ಆಮೇಲೆ ತನಿಖೆ ಮಾಡಿ ಇಷ್ಟೇ.
ತಿಂಗ್ಳಿಗೋಗಿ ನೀವು ಮಾತಾಡ್ಕೊಂಡೇ ಇರ್ತೀರಿ. ನಮ್ಮ ಹೋರಾಟಗಾರರು ಬೀದಿಯಲ್ಲೇ ಕುತ್ಕೊಂಡೇ ಇರೋಣ. ಮಾಡ್ರಿ, ಈಗಲೇ ಮಾತಾಡ ಪ್ರೆಸ್ ಮಾಡ್ರಿ.
ಅದನ್ನ ಅವರ ಮುಚ್ಚು ಮರೆ ಏನಿಲ್ಲ ಅದ್ರಲ್ಲಿ, ಅವ್ರು ಹೇಳ್ತಾರೆ ಅದ್ರಲ್ಲಿ.
ಈ ವಿಚಾರದಲ್ಲಿ ಕುಮಾರ್,
ದಲಿತರಿಗೆ ಮನೆ ಕೊಡೋದಿಲ್ಲ, ದಲಿತರ ಅನ್ನದಾನ ತಿಂತಾರೆ. ಆ ಎರಡು ತಾಲೂಕಲ್ಲಿ
ಈಗ ಸಾಹೇಬ್ರೆ,
ಆಮೇಲೆ ತನಿಖೆ ಮಾಡಿ ನೀವು.
ಇವ್ ಇದ್ ಮಾಡ್ತಾ ಇದಾರೆ
ನಾವು ಇನ್ನ ಇನ್ ಇನ್ ಇನ್ನ ತಿಂಗಳು ಬೇಕಾಗಿದ್ರು ಕೂತ್ಕೋತೀವಿ, ನಾಳೆ ನಾಳೆದು ನೋಡ್ತೀವಿ.
ಅಣ್ಣ ಎಷ್ಟೊತ್ತು ಮಾತಾಡ ಸುಮ್ಮನೆ ಅಣ್ಣ, ನಾವು ಕೂತ್ತೀವಿ ಅಂತ.
ಇಲ್ಲ ಅಂದರೆ ನಾಳೆ ನಾಳೆದು ನೋಡಿಬಿಟ್ಟು ಒಂದು ಕಮಿಟಿ ಮಾಡಿ ನಿಮ್ಮ ಏನು ಜಿಲ್ಲಾ ಪಂಚಾಯತಿ ಮುತ್ತಿಗೆ ಕಾರ್ಯಕ್ರಮ ಫಸ್ಟ್ ಮಾಡ್ತೀವಿ. ಇದು ಇಲ್ಲಿ ನಾವು ಡಿಸ್ಟಿಕ್ ಅವ್ರು ಮಾಡ್ತೀವಿ. ರಾಜ್ಯದಲ್ಲಿ ಏನು ನಮ್ಮ ಸಂಬಂಧಪಟ್ಟ ಪ್ರಿಯಾಂಕ್ ಖರ್ಗೆ ಅವರು ಇಲ್ಲ ನಮ್ಮ ಚೀಫ್ ಸೆಕ್ರೆಟರಿ, ಪಂಚಾಯತ್ ಚೀಫ್ ಸೆಕ್ರೆಟರಿ ಅವ್ರನ್ನ ಭೇಟಿ ಆಗಬೇಕಾಗಿದೆ.
ಸಂಘಟನೆಗಳಿದ್ದಾರೆಲ್ಲ.
ಇದ್ರ ಮೇಲೆ ನಾವು ಅಲ್ಲಿ ಸೀರಿಯಸ್ ಆಗಿ ಹೋರಾಟ ಮಾಡಬೇಕಾಗುತ್ತೆ. ಅದ್ರ ಮೊದಲೇ ನೀವು ಇಲ್ಲಿ ಏನು ನಡೆದಿದೆ ತಪ್ಪುಗಳು ಅದನ್ನು ಸರಿ ಮಾಡೋದಕ್ಕೆ ನಮ್ಮವ್ರು ಏನು ಹೇಳ್ತಾರೆ ಅದನ್ನು ಮಾಡೋಕ್ಕೆ ದಯವಿಟ್ಟು ಪ್ರಯತ್ನ ಮಾಡಿ.
ಖಂಡಿತ.
Thank you sir.
Okay.
ಕೂಡಲೇ ಎಸ್ ಸಿ ಎಸ್ ಟಿ ಅಕೌಂಟ್ಗಳಿಗೆ ಹಣ ಹಾಕಲೇಬೇಕು, ಹಾಕಲೇಬೇಕು. ದೀನ ದಲಿತ ಬಡವರ ಸೌಲಭ್ಯ ಕಿತ್ತುಕೊಳ್ಳುವ ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್.